ಬಾಯಿ ಓಪನ್ ಮಾಡಿ. ಈ ಮಾತ್ರೆ ತಗೊಳ್ಳಿ. ಇದನ್ನ ಬೆಳಗ್ಗೆ ಹಾಲಿನ ಜೊತೆ, ಮಧ್ಯಾಹ್ನ ಹಾಲಿನ ಜೊತೆ, ಮತ್ತೆ ಹಾಗೆ ರಾತ್ರಿ ಹಾಲಿನ ಜೊತೆ ತಗೋಬೇಕು. ಇದರಿಂದ ಉಪಯೋಗ ಆಗತ್ತಾ? ಇದರಿಂದ ಆಗದಿದ್ರು ಹಾಲಿಂದ ಖಂಡಿತ ಆಗತ್ತೆ. 3 ಟೈಮ್ ಹಾಲ? ಅಯ್ಯಯ್ಯೋ, ತುಂಬಾ ಖರ್ಚಾಗ್ಬಿಡುತ್ತಲ್ಲ. ದೇವ್ರನ್ನ ಬೇಡ್ಕೊಂಡ್ರೆ ವಾಸಿ ಆಗಲ್ವಾ?
ನಾನು ಒಂದ್ ಮಾತ್ರೆ ಕಂಡು ಹಿಡ್ದಿದ್ದೀನಿ. ಇದನ್ ತಿಂತಿದ್ದ ಹಾಗೆ ನೀವು ಓಡ್ಬೋದು.
ನೋಡಿ, ಎರಡು ವಿಷಯ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ಮೊದಲನೇದು, ಜಾಸ್ತಿ ನೀರು ಕುಡ್ದಷ್ಟು ನೋವು ಮುಖದಲ್ಲಿ ಕಳೆ ಬಂದ್ಬಿಡುತ್ತೆ.
ಮತ್ತೆ ಎರಡನೇ ವಿಷಯ?
ಮತ್ತೆ ಎರಡನೇದು,
ಅಯ್ಯಯ್ಯೋ.